ಈಡನ್ಸ್ ನ್ಯೂಸ್ಗೆ ಸ್ವಾಗತ. ನಾನು ರಚನಾ. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಕಡೆ ಆಷಾಢ ಶುಕ್ರವಾರ ವಿಶೇಷ ಪೂಜಾ ಕೈಂಕರ್ಯ ನೆರವೇರ್ತಾ ಇದ್ದು, ಬೆಟ್ಟಕ್ಕೆ ಭಕ್ತರು ದಂಡೆ ಹರಿದು ಬರ್ತಾ ಇದೆ. ಇನ್ನು ಮೈಸೂರಿನ ಕೆಜಿಕೊಪ್ಪಲಿನ ಚಾಮುಂಡೇಶ್ವರಿ ದೇಗುಲದಲ್ಲೂ ಸಹ ಬೆಳಗ್ಗೆಯಿಂದಲೇ ವಿಶೇಷ ಪೂಜೆ ನೆರವೇರಿಸಲಾಯಿತು. ಹೂವಿನ ಅಲಂಕಾರದಲ್ಲಿ ಕಂಗೊಳಿಸ್ತಾ ಇರುವಂತಹ ತಾಯಿ ಚಾಮುಂಡೇಶ್ವರಿಯ ದರ್ಶನ ಪಡೆಯಲು ಭಕ್ತ ವೃಂದರು. ಇನ್ನು ಮೈಸೂರು ತಾಯಿಯ ದರ್ಶನಕ್ಕೆ ಭಕ್ತಾದಿಗಳು ಆಗಮಿಸಿದ್ದು, ಕೆಜಿಕೊಪ್ಪಲಿನ ಗ್ರಾಮಸ್ಥರು ಪ್ರಸಾದ ವಿತರಣೆ ಕೂಡ ಏರ್ಪಡಿಸಲಾಗಿತ್ತು. ಮೈಸೂರಿನ ಚಾಮುಂಡಿ ಬೆಟ್ಟದಲ್ಲಿ ಕಡೆ ಆಷಾಢ ಶುಕ್ರವಾರದ ವಿಶೇಷ ಪೂಜಾ ಕೈಂಕರ್ಯಗಳು ಕೂಡ ನೆರವೇರಿದ್ವು.
ಒಳಗಡೆನೂ ಒಂದು ತಗೋ ತಗೋ.
ಸುಮಾರು ನಾಲ್ಕನೇ ಇದು ಆಷಾಢ ಶುಕ್ರವಾರ. ಇದು ಪ್ರಾರಂಭದಿಂದಲೂ ಬಹಳ ವಿಜೃಂಭಣೆಯಲ್ಲಿ ಆಷಾಢ ಶುಕ್ರವಾರ. ಮೋಹನ್ ಕುಮಾರ್ ಗೌಡ್ರ ಅವರ ಸಿಬ್ಬಂದಿ ಸ್ನೇಹಿತರೆಲ್ಲ ಸೇರಿ ತುಂಬಾ ಸೇವಾ ವೃತ್ತಿಯಿಂದ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಇದು ಏರ್ತನೆ ಚಾಮುಂಡಿ ಬೆಟ್ಟ ಸೆಕೆಂಡ್ ಮೈಸೂರಿನ ಎಲ್ಲಾ ಮೊಹಲ್ಲೆಗಳಿಂದ ಪ್ರತಿ ವರ್ಷ ವರ್ಷ ಇಲ್ಲಿ ಭಕ್ತರ ಸಂಖ್ಯೆ ಏರ್ಕೊಂಡು ಹೋಗ್ತದೆ. ಅನುಭವಕ್ಕಾಗದೇ ಇದ್ರು ಇದು ಎರಡನೇ ದಸರಾ ಮೊನ್ನೆ ಉತ್ಸವ ತುಂಬಾ.
ಈ ಕಳೆದ 25 ವರ್ಷಗಳಿಂದ ಏನು ಅಡಿಗೆ ದೇವರಾಜು ಅಂತ ಹೇಳಿ ಅವರು ಕೂಡ ಸಹಾಯ ರೂಪದಲ್ಲಿ ಅವರು ಅಡಿಗೆಯನ್ನ ತಯಾರಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿ ಪಾತ್ರೆ ಅಂಗಡಿ MS tent house ಮಾಲೀಕರಾದ ಬಂದಣ್ಣವರು ಕೂಡ ಇದಕ್ಕೆ ನನಗೆ ಸಹಕಾರವನ್ನ ಕೊಟ್ಕೊಂಡು ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸೋದಕ್ಕೆ ಅವರಿಬ್ರು ಕಾರಣರಾಗಿದ್ದಾರೆ. ಅದೇ ರೀತಿ ನಮ್ಮ ಕನ್ನೆಗುಣನ ಕೊಪ್ಪಲಿನ ಯುವಕರು ಮತ್ತು ಯಜಮಾನರುಗಳು ನನ್ನೆಲ್ಲ ಈ ಕಾರ್ಯಕ್ಕೆ ಕೈ ಜೋಡಿಸ್ಕೊಂಡು ಗಟ್ಟಿಯಾಗಿ ನಿಲ್ಲೋದಕ್ಕೆ ಕಾರಣರಾಗಿದ್ದಾರೆ. ಮತ್ತು ಚಾಮುಂಡೇಶ್ವರಿ ದೇವಸ್ಥಾನದ ಧರ್ಮದರ್ಶಿ ಮಂಡಳಿಯು ಕೂಡ ಈ ಸಮುದಾಯ ಭವನವನ್ನ ಉಚಿತವಾಗಿ ನೀಡಿ ನನಗೆ ಸಹಕಾರವನ್ನ ನೀಡ್ತಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಅದರಿಂದ ಈಗಾಗಲೇ ಆದಿಚುಂಚನಗಿರಿ ಮೈಸೂರು ಶಾಖಾ ಮಠದ ಸೋಮನಾಥ ಸ್ವಾಮೀಜಿ ಅವರು ಚಾಲನೆ ಕೊಟ್ಟು ತೆರಳಿದ್ದಾರೆ. ಸಂಜೆ 4 ತನಕ ಇದು ಹಾಗೆ ಮುಂದುವರಿಯುತ್ತೆ.
ಮೇಡಮ್, ದಿನೇಶ್ ಅಂತ ಅಡ್ವೊಕೇಟ್. ಇವತ್ತು ಈ ದಿನ ನಮಗೆಲ್ಲ ಸುದಿನ ಅಂತ ಹೇಳ್ಬೋದು ಮೇಡಮ್. ನೋಡಿ, ಇಲ್ಲಿ ತಾವು ನೋಡ್ತಿದ್ದೀರಿ, ಯಾವುದೇ ಜಾತಿ ಭೇದ ಇಲ್ಲ. ಐಶ್ವರ್ಯ ಅಂತಸ್ತು ಇಲ್ಲ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಪಡೆಯೋದಕ್ಕೆ ಎಷ್ಟು ಜನ ಬಂದಿದ್ದಾರೆ ನೋಡಿ. ಎಲ್ಲ ಬಡವರು ಶ್ರೀಮಂತರು ಯಾವುದೇ ಭೇದ ಭಾವ ಇಲ್ಲ. ಈ ಪ್ರಸಾದನ ತಾವು ಒಂದ್ಸಲ ಗಂಭೀರವಾಗಿ ನೋಡ್ಬೋದು. ನೋಡಿ, ಎಲ್ಲರೂ ಕೂತಿದ್ದಾರೆ. ಎಷ್ಟೋ ಫಂಕ್ಷನ್ಗಳಲ್ಲಿ ನಾವು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಶಾಮಿಯಾನ ಚೇರ್ ಹಾಕ್ಸಿದ್ರೆ ಜನಗಳು ಊಟಕ್ಕೆ ಬರದೇ ಇರೋದು. ಆದ್ರೆ ತಾಯಿ ಚಾಮುಂಡೇಶ್ವರಿ ಪ್ರಸಾದ ಎಲ್ರಿಗೂ ಸಿಗಲ್ಲ. ನಾಳೆ ಸಿಗಲ್ಲ ಮೇಡಮ್. ನಾಳೆ ನೀವು ಬೆಳಗ್ಗೆ ಮೋಹನ್ ಕುಮಾರ್ ಗೌಡರ ಮಧ್ಯಕ್ಕೆಲ್ಲ ಒಂದು 10 ಲಕ್ಷ ಖರ್ಚು ಮಾಡಿ ಹಬ್ಬ ಮಾಡ್ಬೋದು. ಈ ತರ ಸಂತೋಷ ಸಿಗಲ್ಲ. ನಾವು ಮೈಸೂರು ಭಾಗದ ಜನರಾಗಿ ಕೇಳಕ್ಕೆ ಹೋಗ್ತೇನೆ, ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಆಯಸ್ಸು ಆರೋಗ್ಯ ಕೊಡ್ಲಿ. ಈ ದೇಶ, ಈ ನಾಡು, ಈ ರಾಜ್ಯ, ಮೈಸೂರೆಲ್ಲ.
ಹೊಸಳ್ಳಿ ಅಂತೇಳಿ ಮೊದಲಿಗೆ ಮೋಹನ್ ಕುಮಾರ್ ಗೌಡರಿಗೆ ನಾನು ಒಂದು ಅಭಿನಂದನೆ ತಿಳಿಸೋಕೆ ಇಚ್ಛೆ ಪಡ್ತೇನೆ. ಕಾರಣ ಏನಂದ್ರೆ, ಇಡೀ ಜಗತ್ತಿನಲ್ಲಿ ಭಾರತ ಮಾತ್ರ ಹಿಂದೂ ರಾಷ್ಟ್ರವಾಗಿ ಉಳಿದಿರೋದು. ಭಾರತಕ್ಕೂ ಅಷ್ಟೊಂದು ಸಿರಿವಂತಿಕೆ ಇರೋದು ಪರಂಪರೆ ಮತ್ತು ಸಂಸ್ಕೃತಿಯ ಆಚರಣೆ ಕಾರಣಕ್ಕೆ. ಹಾಗಾಗಿ ಇಂಥದ್ದೊಂದು ಸಮಾಜ ಒಟ್ಟುಗೂಡಿಸುವ ಕಾರ್ಯವನ್ನು ಅವರು 25 ವರ್ಷದಿಂದ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಇಂಥ ಆಚರಣೆಗಳೇ ನಮ್ಮನ್ನು ಗಟ್ಟಿಗೊಳಿಸೋದು, ಸಮಾಜವನ್ನ ಐಕ್ಯಗೊಳಿಸೋದು. ಇಂಥ ಕಾರ್ಯದಲ್ಲಿ ಅವರು ನಿಜವಾಗ್ಲೂ ಏಕಮುಖವಾಗಿ ನಿಂತು ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅವ್ರ ಜೊತೆ ನಾವು ಕೂಡ ಅವ್ರ ಜೊತೆ ಇರ್ತೇವೆ.
ಎಲ್ಲಿ ಪಂಕ್ತಿ ಖಾಲಿ ಆಗ್ತಾ ಇದೆ ನೋಡ್ಕೊಂಡು ದಯವಿಟ್ಟು ಕೂತ್ಕೊಳ್ಳಿ.
ಇಂಥದ್ದೊಂದು ಸಾಂಪ್ರದಾಯಿಕ ಆಚರಣೆ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇದೆ.
ನಮಗೆ ಮಳೆ ಭಯ, ಅದ್ರ ಒಳಗಡೆ ಸಂತೃಪ್ತಿಯಾಗಿ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮುಕ್ತಾಯ ಆಗ್ಬೇಕು.
ಮೈಸೂರು ಮಾತ್ರ ಸೇಫ್ಟಿ ಆಗಿದೆ. ಕಾರಣ ಅಂದ್ರೆ ತಾಯಿ ಇಂಥ ಹಬ್ಬ ಹರಿದಿನಗಳು, ಆಚರಣೆಗಳು ಇನ್ನಷ್ಟು ಯುವಕರಿಗೆ ಸಾಮಾಜಿಕ ಆಶಯ.
ಕಾಲಹರಣ ಮಾಡಬೇಡಿ. ಎಲ್ಲಿ ಎಲ್ಲಿ ಯಾವ ಪಂಕ್ತಿ ಖಾಲಿ ಇದೆ ಅಲ್ಲಿ ಹೋಗಿ ಕೂತ್ಕೊಳ್ಳಿ.
ಗೌಡ್ರಿಗೆ ಮತ್ತೆ ನಾನು ಖಂಡಿತ.
ಕೂತ್ಕೊಂಡು ತೃಪ್ತಿಯಾಗಿ ಪ್ರಸಾದ ಸ್ವೀಕಾರ ಮಾಡಿ.
ಅಲ್ಲಿ.